ಆತ್ಮೀಯರೇ, ನಿಮ್ಮ ಸಹೃದಯಕ್ಕೆ, ನಿಮ್ಮ ಜ್ಞಾನ ಪಿಪಾಸುತನಕ್ಕೆ ಶರಣ ಶರಣಾರ್ಥಿ. ನಿತ್ಯ ಅನುಚಾನವಾಗಿ ಬಿಟ್ಟು ಬಿಡದೆ ಅನೇಕ ವಿಷಯಗಳ ಕುರಿತು ವಿಡಿಯೋ ಕ್ಲಿಪ್ಗಳನ್ನು ಸರಿಯಾದ ಸಮಯಕ್ಕೆ ಬಿಡ್ತಾ ಇದ್ದೀನಿ. ನೀವು ತುಂಬ ಆಸಕ್ತಿಯಿಂದ ಕಾಯ್ತಾ ಇರ್ತೀರಿ. ವಿಡಿಯೋ ಕ್ಲಿಪ್ಪನ್ನು ಅಪ್ಲೋಡ್ ಮಾಡಿದ್ದು ಬಿಟ್ಟಾಗ ತಕ್ಷಣ ನೋಡುತ್ತೀರಿ, ಸ್ಪಂದಿಸುತ್ತೀರಿ, ಅನೇಕ ಪ್ರಶ್ನೆಗಳನ್ನ ಹಾಕುತ್ತೀರಿ. ನಾನು ಕೂಡ ನಿಮ್ಮಂತೆ ಬರೀ ಪ್ರಶ್ನೆ ಹಾಕುವನೇ ಇದ್ದೆ. ಪ್ರಶ್ನೆ ಹಾಕುವ ಅಭ್ಯಾಸ ನನಗೊಂದಿಷ್ಟು ಜ್ಞಾನ ಕೊಡ್ತು. ನನ್ನ ಗುರುಗಳಿಗೆ ಅತ್ಯದ್ಭುತವಾದಂಥ ನೇರವಾಗಿ ಒಂದು ಬಾಣ ಬಿಟ್ಟಂತೆ ಎಲ್ಲರಿಗೂ ಅನುಕೂಲ ಆಗುವಂಥ ಪ್ರಶ್ನೆಯನ್ನು ನಾನು ಹಾಕ್ತಾಯಿದ್ದೆ ಕೂಡಿದ ಸಭೆಯೊಳಗೆ. ನನ್ನ ಗುರುಗಳು ಇದಕ್ಕಾಗಿ ನನ್ನನ್ನು ಮೆಚ್ತಾ ಇದ್ರು ಅವರು. ಅದೇ ಥರ ತಾವು ಕೂಡ ಅನೇಕ ಪ್ರಶ್ನೆಗಳು ಹಾಕ್ತಾ ಇದ್ದೀರಿ, ನೇರವಾಗಿ ಪ್ರಶ್ನೆ ಕೇಳ್ತೀರಿ, ಕೆಲವು ಮಂದಿ ಕಾಮೆಂಟ್ ಬಾಕ್ಸನ್ನು ಹಾಕ್ತಾ ಇದ್ದೀರಿ, ಕೆಲವು ಜನ ಕೇಳಿದ್ದೀರಿ, ಗುರುಗಳೇ ನಮ್ಮ ಮಗುವಿಗೆ, ನನ್ನ ಮಗಳಿಗೆ, ನಮ್ಮ ಅಣ್ಣನಿಗೆ, ನಮ್ಮ ತಮ್ಮನಿಗೆ, ನಮ್ಮ ಯಜಮಾನರಿಗೆ ಪದೇ ಪದೇ ಜ್ವರ ಬರ್ತಾವ, ಮೈ ತುಂಬ ಕಾಯ್ತಿದೆ, ಏನು ಮಾಡಬೇಕು, ಯಾವುದಾದ್ರೂ ಪ್ರಾಣಾಯಾಮ ಇದೆಯಾ ಅಂತ ಕೇಳ್ತಾರೆ. ಹಾಂ, ಜ್ವರ ಕಡಿಮೆ ಆಗಲಿಕ್ಕೆ ಯಾವುದಾದ್ರೂ ಪ್ರಾಣಾಯಾಮ ಇದೆಯಾ, ಹಾಂ, ಮೈಯೊಳಗಿನ ಉಷ್ಣತೆ ಕಡಿಮೆ ಆಗಲಿಕ್ಕೆ ಯಾವುದಾದ್ರೂ ಪ್ರಾಣಾಯಾಮ ಇದೆಯಾ ಅಂತ ಕೇಳ್ತಾರೆ. ಖಂಡಿತ ರೀ, ಖಂಡಿತ ಇದೆ. ನಮ್ಮ ದೇಹದೊಳಗೆ ಎಪ್ಪತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ನಾಡಿಗಳದಾವ. ಎಪ್ಪತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ನಾಡಿಗಳು. ಹ್ಞೂ ಸೊ ಅದರಲ್ಲಿ ಹನ್ನೊಂದು ನಾಡಿ ಅತ್ಯಂತ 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 ಮಹತ್ವದವ. ವಿಚಿತ್ರ ಅಂದರೆ ಎಲ್ಲ ನಾಡಿಗಳಿಗೆ ಹೆಸರು ಕೊಟ್ಟಾರೆ ಯೋಗಿಗಳು. ಅವೆಲ್ಲ ನನಗೆ ನೆನಪು ಬರುತ್ತಿಲ್ಲ, ಬಟ್ ಹನ್ನೊಂದು ನಾಡಿಗೆ ಹೆಸರು ಕೊಟ್ಟದ್ದು ನನಗೆ ಸಂಪೂರ್ಣ ಮನದಟ್ಟಾಗಿದೆ, ಮನಸ್ಸಿನಲ್ಲಿದ್ದಾವ. ಈಡ, ಪಿಂಗಳ, ಸುಷುಮ್ನ, ನಾಗ, ಕೂರ್ಮ, ಈ ಥರ ಹನ್ನೊಂದು ಪ್ರಾಣಾಯಾಮಕ್ಕೆ ಹೆಸರು ಕೊಟ್ಟಿದ್ದು ನನ್ನ ಸ್ಮರಣೆಯೊಳಗಿವೆ. ಹನ್ನೊಂದು ಪ್ರಾಣಾಯಾಮದೊಳಗೆ ಅತ್ಯಂತ ಪ್ರಮುಖವಾದವುಗಳು ಮೂರು.
ಪ್ರಾಣಗಳು, ನಾಡಿಗಳು. ಆ ಮೂರು ಮಹತ್ವದ ನಾಡಿಗಳು ಯಾವಪ್ಪ ಅಂದರೆ ಇಡ, ಪಿಂಗಳ, ಸುಷುಮ್ನ ಅಂತಾರೆ. ಇದಕ್ಕೆ ಚಂದ್ರನಾಡಿ, ಸೂರ್ಯನಾಡಿನೂ ಅಂತಾರೆ. ನೋಡಿ, ಯಾಕೆ ಚಂದ್ರನಾಡಿ ಮತ್ತು ಸೂರ್ಯನಾಡಿ ಅಂತ ಹೇಳಿದ್ರು ಗೊತ್ತಾ? ಚಂದ್ರನಾಡಿ ಅಂದರೆ ಮತ್ತೇನಲ್ಲ, ಎಡಕಿನ ಹೊರಳೆಯಿಂದ ಏನು ತಗೊಂತೀವಿ, ಇದಕ್ಕೆ ಚಂದ್ರ ಚಂದ್ರನಾಡಿಗೆ ಸಂಬಂಧಪಟ್ಟಿದ್ದು ಎಡಕಿನ ನಾಡಿ. ಎರಡು ಇಲ್ಲಿ ಹೋಗ್ತಿರ್ಬೇಕು, ಇಲ್ಲಿ ಹೋಗ್ತಿರ್ಬೇಕು, ಇಲ್ಲಿ ಹೋಗಿ ಒಳಗೆ ಹೋಗಿ ಮತ್ತು ಒಂದೇ ಆಗಿ ಮತ್ತೆ ಕೆ ಮತ್ತೆ ಎರಡಾಗ್ತವೆ. ಎಂಥ ವಿಚಿತ್ರ ನೋಡಿ. ಈ ಇಲ್ಲಿಂದ ತೆಗೆದುಕೊಂಡಂಥ ಸ್ವರ ಅಥವಾ ಉಸಿರು ಏನದಲ್ಲ, ಅದಕ್ಕೆ ಚಂದ್ರಸ್ವರ ಅಂತಾರೆ. ಈ ಚಂದ್ರನಾಡಿ ಪ್ರಾಣಾಯಾಮ ಅಂತಾರೆ. ಈ ಕಡೆಯಿಂದ ತೆಗೆದುಕೊಂಡಂಥದ್ದಕ್ಕೆ ಸೂರ್ಯನಾಡಿ ಅಂತಾರೆ, ಪಿಂಗಳ ನಾಡಿ ಅಂತಾರೆ. ನೋಡಿ, ಚಂದ್ರನಾಡಿ ಅಂತಂದರೆ ಚಂದ್ರನ ಶೀತಲತೆ. ಚಂದ್ರನ ಶೀತಲತೆ ಸ್ವರದ ಮೇಲೆ ಡಿಪೆಂಡ್ ಅದು. ಯಾವಾಗ ನಿಮಗೆ ಜ್ವರ, ನೀವು ಕೇಳಿದ ಪ್ರಶ್ನೆಗೆ ಈಗ ಉತ್ತರ ಸಿಗುತ್ತೆ. ಯಾವಾಗ ನಿಮ್ಮಲ್ಲಿ ಜ್ವರ ಬರ್ತಾ ಇದೆ, ನಿಮ್ಮ ದೇಹ ಹೆಚ್ಚು ಉಷ್ಣ ಆಗಿದೆ, ಆವಾಗ ನೋಡಿಬೇಕಾದ್ರೆ ಎಷ್ಟು ಮಹಿಮೆ ಇದೆ ಈ ಚಂದ್ರನಾಡಿ ಪ್ರಾಣಾಯಾಮದ್ದು. ಈ ಹೊರಳೆಯನ್ನು ಬಂದ್ ಮಾಡಿ. ಆ್ಯಕ್ಚುಲಿ ಮುದ್ರಾ ಅಂತ ಬರ್ತದೆ, ಮುದ್ರಾ ಅಂತ ಬರ್ತದೆ. ಈ ಮುದ್ರಾ ಹೀಗೆ ಹೀಗೆ ಮಾಡಿ ಈ ಥರ ಇಟ್ಕೊತದ, ಹೌದಾ? ಇಲ್ಲಿ ಒಂದು ಈ ಬಲಹೊರಳೆಯನ್ನು ಮುಚ್ತೀರಿ. ಬಲಹೊರಳೆಯನ್ನು ಮುಚ್ಚಿದಾಗ ಎಡಹೊರಳೆಯನ್ನು ಕುಲ್ಲ ಮಾಡ್ತೀರಿ, ಓಪನ್ ಇಡ್ತೀರಿ. ಈ ಎಡಹೊರಳೆಯಿಂದ ತೆಗೆದುಕೊಂಡ ಉಸಿರು ಒಳಗೆ ಹೋಗಿ ತಂಪನ್ನು ಕೊಡ್ತದ. ಅದಕ್ಕೆ ಯಾರಿಗೆ ಜ್ವರ ಬಂದದ, ಯಾರ ಮೈ ಸದಾ ಬೆಚ್ಚಗಿರ್ತದ, ಅವರು ಈ ಹೊರಳೆಯನ್ನು ಬಂದ್ ಮಾಡಿ ಕೇವಲ ಈ ಹೊರಳೆಯಿಂದ ಉಸಿರು ತೋಳೋದು ಬಿಡೋದು ಮಾಡಿರಿ ಒಂದು ಅಂತ. ಕೆಲವು ಮಂದಿ ಇದನ್ನು ಇನ್ನೂ ಇನ್ನೂ ಪರ್ಫೆಕ್ಟಾಗಿ ಮಾಡ್ಕೋಬೇಕಂತಂದ್ರೆ ಶೀತಲಿ ಪ್ರಾಣಾಯಾಮ ಅಂತ ಬರ್ತದೆ. ನಾಲಿಗೆಯನ್ನು ನಡುವೆ ತಂದು, ಕೆಲವು ಮಂದಿ ಆ್ಯಕ್ಚುಲಿ ನಾಲಿಗೆಯನ್ನು ಪೈಪಿನ ಟೈಪ್ ಮುಡಿಸ್ತಾರೆ, ನನಗೆ ಬರಲ್ಲ, ಹ್ಞೂ ಅದು ನನಗೆ ಬರಲ್ಲ. ಎಷ್ಟೋ ಜನ ಇದಕ್ಕೆ ಸಾಮಾನ್ಯವಾಗಿ ಕೆಲವು ಜನಕ್ಕೆ ಅಷ್ಟೇ ಬರಲ್ಲ, ಆದರೆ ನನಗೂ ಬರಲ್ಲ. ಆದರೆ ನಾನು ಹೀಗೆ ನಾಲಿಗೆ ಮೇಲಿಂದ ಆ ಉಸಿರು ಒಳಗೆ ಹೋಗಬೇಕು. ಇದರಿಂದ ಏನಾಗುತ್ತೆ, ಆರ್ದ್ರವಾಗಿ ಅದು ಒಳಗೆ ಹೋಗ್ತದೆ. ನಾಲಿಗೆ ಮೇಲಿನ ಏನು ಆರ್ದ್ರತೆ ಇರ್ತದೆ, ತೇವಾಂಶ ಇರ್ತದೆ, ಅದು ಒಳಗಿನ ಹೋಗ್ತಕ್ಕಂಥ ಹವೆಯನ್ನು, ವಾಯುವನ್ನು ತಂಪು ಮಾಡಿ ಕಳಿಸ್ತದೆ. ಶೀತಲಿ ಪ್ರಾಣಾಯಾಮ ಮಾಡಿ ಸ್ವಲ್ಪ ಕುಂಭಕ ಮಾಡಿ ಆಮೇಲೆ ಹೊರಗೆ ಬಿಟ್ರಪ್ಪ ಅಂತ ಒಳಗಿನ ಹೀಟನ್ನು ಅದು ತೊಗೊಂಬರ್ತದೆ. ಇದನ್ನು ಜೋಡಿಸ್ಕೊತಾರೆ. ಆದ್ರೆ ಅತ್ಯಂತ ನಿಮಗೆ ಸರಳ ಅಂತಂದ್ರೆ ಕನ್ಫ್ಯೂಷನ್ ಬೇಡ. ಸರಳಪ್ಪ ಅಂತಂದ್ರೆ ಅದು ಗೊತ್ತಾದರೆ ನೀವು ಹಾಗೆ ಮಾಡಿ, ಗೊತ್ತಾಗದೇ ಇದ್ದರೆ ಈ ಹೊರಳೆಯನ್ನು ಬಂದ್ ಮಾಡಿ ಇದೇ ಹೊರಳೆಯನ್ನು ತೋರಿ ಬಿಡ್ರಿ, ಇದೇ ಹೊರಳಿನ ತೋರಿ ಬಿಡ್ರಿ, ಇದೇ ಹೊರಳಿನ ತೋರಿ ಬಿಡ್ರಿ. ಇದಕ್ಕೆ ಚಂದ್ರನಾಡಿ ಪ್ರಾಣಾಯಾಮ ಅಂತಾರೆ, ಚಂದ್ರಸ್ವರ ಅಂತಾರೆ ಇದಕ್ಕೆ.
ಆನಂತರ ಇದು ಬಿ ಪಿ ಲೋ ಆದಾಗ ಕೂಡ ಈ ಚಂದ್ರನಾಡಿ ಪ್ರಾಣಾಯಾಮ ಮಾಡಬೇಕು. ಬಿ ಪಿ ಲೋ ಆದಾಗ ಬಿ ಪಿ ಹೈ ಮಾಡ್ಕೋಬೇಕಂತಂದ್ರೆ ಬಿ ಪಿ ಹೈ ಮಾಡ್ಕೋಬೇಕು. ಚಂದ್ರ ಬಿ ಪಿ ಲೋ ಆದಾಗ ಹೈ ಮಾಡ್ಕೋಬೇಕಪ್ಪ ಅಂದ್ರೆ ಸೂರ್ಯನಾಡಿ ಪ್ರಾಣಾಯಾಮ ಮಾಡಬೇಕು. ಯಾಕೆ ಅಗ್ನಿ ಅದು ಅದು ಏರಿಸ್ತದೆ, ಬಿ ಪಿಯನ್ನು ಏರಿಸ್ತದೆ ಅದು. ಸೊ ನಮ್ಮ ದೇಹ ನಾಡಿಗಳ ಮೇಲೆ ಡಿಪೆಂಡ್ ಅದು, ಸ್ವರಗಳ ಮೇಲೆ ಡಿಪೆಂಡ್ ಅದು, ಪ್ರಾಣಗಳ ಮೇಲೆ ಡಿಪೆಂಡ್ ಅದ. ಪ್ರಾಣಗಳ ಅಂತಂದರೆ ಪಂಚ ಪ್ರಾಣಗಳು ಅಂತಾವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ತಿಳ್ಕೊಂಡು ಈ ಪಂಚ ಪ್ರಾಣದೊಳಗೆ ಏರುಪೇರುಗಳಾತಪ್ಪ ಅಂದ್ರೆ ಜಡ್ಡು ಬರ್ತದೆ. ಪಂಚಕೋಶದೊಳಗೆ ಆವರಣದೊಳಗೆ ನೆಗೆಟಿವಿಟಿ ಎಂಟರ್ ಆತಪ್ಪ ಅಂತಂದ್ರೆ ಜಡ್ಡು ಬರ್ತದೆ. ಈ ತತ್ವವನ್ನು ತಿಳ್ಕೊಂಡವರಿಗೆ ಯೋಗಶಾಸ್ತ್ರದಿಂದಲೇ ನಮ್ಮ ಆರೋಗ್ಯವನ್ನು ನಿಯಂತ್ರಿಸ್ಬೋದಾಗಿದೆ. ಕಾರಣ, ಜ್ವರ ಬಂದಾಗ ನಿಮ್ಮ ಶರೀರ ಅತ್ಯಂತ ಉಷ್ಣತೆ ಒಳಗಾದಾಗ ನೀವು ಚಂದ್ರ ಸ್ವರ ಅಥವಾ ಚಂದ್ರನಾಡಿ ಪ್ರಾಣಾಯಾಮವನ್ನು ಮಾಡಿರಿ. ಅದು ಮತ್ತೇನೆಲ್ಲ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಎಡಹೊರಳೆಯಿಂದ ಬಲಹೊರಳೆಯನ್ನು ಮುಚ್ಚಿರಿ, ಎಡಹೊರಳೆಯಿಂದ ಮಾತ್ರ ಉಸಿರು ತಗೊಳ್ಳೋದು ಬಿಡೋದು ಮಾಡಿರಿ. ಕನಿಷ್ಠ ಏಳರಿಂದ ಹನ್ನೊಂದು ಸುತ್ತು, ಏಳರಿಂದ ಹನ್ನೊಂದು ಸುತ್ತು ಪದೇ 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 ಮಾಡ್ತಾಯಿದ್ರಿ. ಎರಡೇ ಎರಡು ದಿವಸದೊಳಗೆ ನಿಮ್ಮ ಇದು ಉಷ್ಣತೆ ನಿಯಂತ್ರಣಕ್ಕೆ ಬರ್ತದೆ ಖಂಡಿತ. ಸೊ ಮಾಡಿ ನೋಡ್ತೀರಾ. ಯಾಕೆ ಇದು ಸ್ವಲ್ಪ ಟೈಮ್ ತೊಗೊತದೆ, ಅದಕ್ಕೆ ಉಳ್ಕಿದ್ರ ಥರ ಈ ಸದ್ಯ ಮಾಡಿದ ಕೂಡಲೇ ತಕ್ಷಣ ರಿಸಲ್ಟ್ ಬರಲಿಕ್ಕಿಲ್ಲ. ಕೆಲಸ ಟೈಮ್ ತೊಗೊತದೆ. ಅದಕ್ಕೆ ಆ ಟೈಮ್ ತೊಗೊಂಡು ಅದು ನಿಮಗೆ ರಿಸಲ್ಟ್ ಸಿಕ್ಕಾಗ ದಯವಿಟ್ಟು ನನಗೆ ತಿಳಿಸಿ. ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ನಿಮ್ಮ ಶರೀರ ಹೆಚ್ಚು ಉಷ್ಣತೆಗೊಳಗಾದಾಗ, ಪದೇ ಪದೇ ಜ್ವರ ಬಂದಾಗ, ಆ ಜ್ವರದ ಸಮಯದೊಳಗೆ ನೀವು ಸ್ವಲ್ಪ ಹೆಚ್ಚು ನೀರು ಕುಡೀರಿ. ಬರೀ ಇದ್ರ ಮೇಲೆ ಡಿಪೆಂಡ್ ಆಗಬೇಡ್ರಿ, ಸ್ವಲ್ಪ ಹೆಚ್ಚು ಹೆಚ್ಚು ನೀರು ಕುಡೀರಿ. ನೀರು ಕುಡಿದು ಇದನ್ನು ಚಂದ್ರಸ್ವರ ಪ್ರಾಣಾಯಾಮ, ಚಂದ್ರ ನಾಡಿ ಪ್ರಾಣಾಯಾಮನ ಮಾಡಿರಿ. ಚಂದ್ರ ನಾಡಿ ಅಂತ ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಎಡಹೊರಳೆಯಿಂದ ಎಡಹೊರಳೆಯಿಂದ ಉಸಿರಾಟವನ್ನು ಮಾಡಿ ಸಾಕಷ್ಟೆ. ಆಳವಾಗಿ ತಗೋರಿ, ಆಳವಾಗಿ ಬಿಡಿ, ಆಳವಾಗಿ ತಗೋರಿ, ಆಳವಾಗಿ ಬಿಡಿ. ಆನಂದ ಅನ್ನಿಸ್ತದೆ, ಮನಸ್ಸು ಪ್ರಶಾಂತ ಅನ್ನಿಸ್ತದೆ. ಹೌದಾ? ಮಾಡಿ ನೋಡಿ. ಬರೀ ನಾನು ಹೇಳೋದನ್ನು ಕೇಳಬೇಡಿ. ನೀವು ಮಾಡಿದಾಗ ಫಲಿತಾಂಶ ಖಂಡಿತ ನೂರಕ್ಕೆ ನೂರು. ಹ್ಞೂ ಮಾಡಿ ನೋಡಿ, ಅನುಭವಿಸಿ. ಶ್ರೀ ಗುರುದೇವ್.